ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತಾಪರಾಧ ಸಹಿಷ್ಣು ಸಂಧಿಯ ಸಾರವನ್ನು ನೋಡ್ತಾ ಇದ್ದೇವೆ. 5 ಪದ್ಯಗಳಾಗಿದೆ. 6ನೇ ಪದ್ಯದಿಂದ ಹೇಳ್ತೇನೆ. ನಾರನಂದ ವ್ರಜದ ಸ್ತ್ರೀಯರ ಜಾರ ಕರ್ಮಕ್ಕೆ ಒಲಿದ ಅಜಸುಕುಮಾರ ನೆನೆಸಿದ ನಂದಗೋಪಗೆ ನಳಿನ ಭವಜನಕ. ವೈರವರ್ಜಿತ ದೈತ್ಯರನು ಸಂಹಾರ ಮಾಡಿದ ವಿಪಗಮನ ಪೆಗಲೇರಿದನು ಗೋಪಾಲಕರ ವೃಂದಾವನದೊಳೊಂದು. ನಾರ ನ ಅರ ಅಂದರೆ ದೋಷರಹಿತನಾಗಿರುವಂತಹ ಶ್ರೀಕೃಷ್ಣ ಸರ್ವರ ಪಾಪಗಳನ್ನು ಕರ್ಷಣ ಮಾಡುವವನಾದರೂ ನೀನು ಮಾತ್ರ ನಿರ್ದೋಷನಪ್ಪ, ಪಾಪರಹಿತನಾಗಿದ್ಯಪ್ಪ. ಇಂತಹ ನಿರ್ದೋಷಿಯಾದಂತಹ ನೀನು ನಂದವ್ರಜದ ನಂದಗೋಪಾಲ ಹಳ್ಳಿಯ ಆ ಸಮೂಹದಲ್ಲಿದ್ದ ಸ್ತ್ರೀಯರ ಜಾರಕರ್ಮಕ್ಕೆ ಒಲಿದ, ನಂದಗೋಪನ ಹಳ್ಳಿಯಲ್ಲಿದ್ದಂತಹ ಅನ್ಯ ಉದ್ವಾಹಿತ ಹೆಂಗಸರ ಜಾರಕರ್ಮಕ್ಕೆ ಒಲಿದಂತಹ ನೀನು ಸ್ತ್ರೀಯರ ಭಕ್ತಿಗೆ ಮೆಚ್ಚಿ ಬಾಲಕನಾಗಿರುವಾಗಲೇ ನೀನೆಂಥವನು, ತ್ರಿಗುಣ ಸಂಪರ್ಕವಿಲ್ಲದಂತಹವನು, ರೇತಸ್ಸಾದಿಗಳಿಲ್ಲದಂತಹ ಸಚ್ಚಿದಾನಂದ ಸ್ವರೂಪನು, ಜ್ಞಾನಾನಂದಮಯ ಸ್ವರೂಪನು, ಆ ಸ್ತ್ರೀಯರ ಕಾಮುಕತನವನ್ನು ಪರಿಹಾರ ಮಾಡಿದವನು ನೀನು. ನೀನು ನಿತ್ಯ ಬ್ರಹ್ಮಚಾರಿಯಪ್ಪ. ಅವರ ಭಕ್ತಿಗೆ, ಜಾರಭಕ್ತಿಯಾದರೂ ಅವರ ಭಕ್ತಿಗೆ ಮೆಚ್ಚಿ ಒಲಿದೆಯಪ್ಪ ನೀನು. ಅಂತಹ ನೀನು ಕೃಷ್ಣಾಂಗ ಸಂಘದಿಂದ ಕಾಮರತಿ ಪೂರ್ಣವಾದುದಲ್ಲದೆ ಆ ಸ್ತ್ರೀಯರಿಗೆ ಲಿಂಗದೇಹ ತಮ ಆವರಣದಿಪ್ಪ ಸಮಸ್ತ ಪಾಪ ಪ್ರಾರಬ್ಧವನ್ನು ಕಳೆದು ಬಿಟ್ಟು ಆ ಸ್ತ್ರೀಯರನ್ನು ಉದ್ಧಾರ ಮಾಡಿ ಮುಕ್ತಿಯನ್ನು ಕೊಟ್ಟಂತಹ ಶ್ರೀಕೃಷ್ಣ, ನೀನು ಅಜ, ಜನನರಹಿತ ಆದರೂ ನಳಿನ ಭವಜನಕನಾಗಿದ್ಯಪ್ಪ ನೀನು. ನಾಭಿ ಕಮಲದಿಂದ ಬ್ರಹ್ಮದೇವರನ್ನು ಪಡೆದಂತಹ ಲೋಕಸ್ವಾಮಿಯಾಗಿದ್ದಿ, ಲೋಕಜನಕನಾಗಿದ್ದಿ. ನಂದಗೋಪಾಲಕನಿಗೆ ಸುಕುಮಾರ ನೆನೆಸಿದೆ, ನಂದಕಂದ ನೆನೆಸಿದೆಯಪ್ಪ ನೀನು. ಹಿಂದೆ ನಂದ ಯಶೋಧದೇವಿ ಮಾಡಿದಂತಹ ತಪಸ್ಸಿಗೆ ಒಲಿದು ಅವರಿಗೆ ಒಲಿದೆಯಪ್ಪ. ವೈರವರ್ಜಿತ, ನೀನು ಸಮಸ್ತ ಪ್ರಾಣಿಗಳಲ್ಲಿ ಸಮನಾಗಿದ್ದೆ, ಯಾರಲ್ಲಿಯೂ ನಿನಗೆ ದ್ವೇಷಾಸೂಯೆಗಳಿಲ್ಲ. ದೈತ್ಯರನ್ನು ಪಾಪಕೃತ್ಯ ಮಾಡುವಂತಹ ದ್ವೇಷಬುದ್ಧಿಗಳಾಗಿರುವಂತಹ ದೈತ್ಯರನ್ನು ಅವರಿಗೆ ಗತಿ ಕೊಡಲು ಸಂಹಾರ ಮಾಡಿದ. ಅವರು ನಾನಾ ಭಕ್ತರಿಗೆ ಬಾಧೆ ಕೊಟ್ಟು ಅವರಿಗೆ ತ್ರಾಸ ಕೊಡ್ತಾಯಿದ್ರು ಅಂತಹ ದೈತ್ಯರನ್ನು ನಾಶ ಮಾಡಿದಂಥ ಮಹಾಮಹಿಮನಪ್ಪ ನೀನು. ವಿಪಗಮನ, ಗರುಡನ ಹೆಗಲಲ್ಲಿ ಕುಳಿತು ತಿರುಗಾಡುವಂತಹ ಶ್ರೀ ಕೃಷ್ಣ ಸರ್ವೋತ್ತಮನೇ, ವೃಂದಾವನದೊಳೊಂದು ನಿನ್ನ ಕ್ರೀಡಾಸ್ಥಾನವಾದ ಬಾಲಕರ ಚೆಂಡಿನ ಆಟದಲ್ಲಿ ಗೆಲಿದು ಗೋಪಾಲಕರ ಗೊಲ್ಲ ಬಾಲಕರ ಹೆಗಲ ಮೇಲೆ ಹತ್ತಿ ಭಾರನಾಗಿ ಬಾಲಕರಲ್ಲಿದ್ದಂತಹ ತಮಃ ಪ್ರಾಚುರ್ಯವಾದ ಪಾಪವನ್ನು ಕಳೆದಂತಹ ಶ್ರೀಕೃಷ್ಣ ರಕ್ಷಿಸಯ್ಯ ನಮ್ಮನ್ನು. ಧನ್ಯ ಧನ್ಯ ನಂದವ್ರಜ ನಾರಿಯರೇ ಧನ್ಯರು ಅಂತ ಹೇಳ್ತಾ ಇದ್ದಾರೆ. ನಂದಗೋಪ ಗೋಪಾಲಕರೇ ಧನ್ಯರು. ನಿನ್ನಂಗ ಕರಸ್ಪರ್ಶ ಪಾದಸ್ಪರ್ಶ ಮಾಡಿದಂಥ ಆ ಭೂಮಿಯೇ ಧನ್ಯ. ಭಕ್ತರ ಇಚ್ಛೆಯಂತೆ ನಾನಾ ಕ್ರೀಡೆಗಳನ್ನು ಮಾಡಿ ಅವರನ್ನು ಪಾಪದೂರರನ್ನಾಗಿ ಮಾಡಿದಂತಹ ಕೃಷ್ಣ, ಅನಾಥನಾದ ಈ ಪಾಪಿಯನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತೆಯರೊಲಿಸಿದ ಪಾಕಶಾಸನ ಪೂಜ್ಯ ಗೋಗೋ ವತ್ಸಗಳ ಕಾಯ್ದು ನೀಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರನೌತನ ಬಾಕುಲಿಕನಂದದಲ್ಲಿ ತೋರಿದ ಭಕ್ತವತ್ಸಲನು. ಶ್ರೀಕರಾರ್ಚಿತ ಪಾದಪಲ್ಲವ, ಮಹಾಲಕ್ಷ್ಮೀ ದೇವಿಯರ ಕರಕಮಲಗಳಿಂದ ಪೂಜೆಗೊಳ್ಳುವಂತಹ ಪಾದಕಮಲಗೊಳ್ಳುವಂತಹ ಮಹಾಮಹಿಮನಾಗಿರುವಂತಹ ಪರಮಾತ್ಮ ಗೋಕುಲದ ಗೊಲ್ಲತೆಯರುಳಿಸಿದ, ಗೋಕುಲದಲ್ಲಿರುವಂತಹ ಆ ಗೊಲ್ಲ ಹೆಣ್ಣು ಮಕ್ಕಳ ಭಕ್ತಿಗೆ ಮೆಚ್ಚಿ ಅವರ ಮನವನ್ನು ಒಲಿಸಿ ಅವರ ಮನದಲ್ಲಿ ಹೊಳೆದಂತಹ ಪರಮಾತ್ಮ ಪಾಕಶಾಸನ ಪೂಜ್ಯ, ಪಾಕನೆಂಬ ದೈತ್ಯನನ್ನು ಸಂಹಾರ ಮಾಡಿದಂತಹ ಸ್ವರ್ಗಾಧಿಪತಿಯಾಗಿರುವಂತಹ ಇಂದ್ರನಿಂದ ಪೂಜೆಗೊಳ್ಳುವ ಮಹಾಮಹಿಮನಾದರೂ ಗೋವತ್ಸಗಳ ಕಾಯ್ದು, ಸನಕಾದಿ ಋಷಿಗಳೇ ಗೋರೂಪದಿಂದ ಬಂದಿದ್ರಂತೆ. ಶ್ರೀಕೃಷ್ಣನ ಸೇವೆಗಾಗಿ ಆಕಳು ಆಕಳ ಕರುವು ರೂಪ ತಾಳದ ಋಷಿಕುಲವನ್ನು ಗೊಲ್ಲ ಬಾಲಕ ರೂಪದಿಂದ ಪರಮಾತ್ಮ ಆ ಆಕಗಳನ್ನು ಕಾಯ್ದಾನೆ. ಎಂತಹ ಕರುಣಾ ಸಮುದ್ರನಪ್ಪ ಪರಮಾತ್ಮ ನೀನು. ಕುರುಪತಿಯ ಭೋಜನ ನೀಕರಿಸಿ ಕೃಷ್ಣ ನೀನು ನಿನ್ನ ಭಕ್ತರಾದ ಪಾಂಡವರನ್ನು ದ್ವೇಷಿಸುವಂತಹ ಆ ದುರ್ಯೋಧನಲ್ಲಿ ಊಟ ಮಾಡುವುದು ಅಯೋಗ್ಯ ಅಂತ ತಿಳಿದುಕೊಂಡು ಅವನ ಔತಣವನ್ನು ನಿರಾಕರಿಸಿದ್ಯಪ್ಪ ನೀನು. ವಿದುರನ ಔತಣ ಸ್ವೀಕರಿಸಿದ ಯಮದೇವರ ಅಂಶನಾಗಿರುವಂತಹ ಭಕ್ತನಾಗಿರುವಂತಹ ವಿದುರ ಕೊಟ್ಟಂತಹ ಆ ಕುಡತೆ ಹಾಲನ್ನೇ ಸ್ವೀಕಾರ ಮಾಡಿ ತೃಪ್ತಿ ಹೊಂದಿದಷ್ಟೇ ಅಲ್ಲ, ಹಾಲಿನ ಹೊಳೆಯನ್ನೇ ಹರಿಸಿದಂತಹ ಭಕ್ತ ಬಂಧುವಾಗಿರುವಂತಹ ಶ್ರೀಕೃಷ್ಣ ನೀನು ನಿತ್ಯ ತೃಪ್ತನಾದರೂ ಬಾಕುಲಿಕ ನಂದದಲ್ಲಿ ತೋರಿದ ಬಹಳ ಆಶೆಯುಳ್ಳವನಂತೆ ತೋರಿದೆ ಅಲ್ವೇ. ಇದೇ ನಿನ್ನ ಭಕ್ತರ ಮೇಲಿನ ಕರುಣೆ, ಕಾರುಣಿಕತೆ ಮತ್ತು ಭಕ್ತವಾತ್ಸಲ್ಯಪ್ಪ.
ಪುತ್ರನೆನಿಸಿದ ಗೋಪಿದೇವಿಗೆ ಭರ್ತೃ ಎನಿಸಿದ ವ್ರಜದ ನಾರಿಯ ವೃತ್ರಲಾಲಿಸಿ ಪರ್ವತವನೆಗಹಿದ ಕೃಪಾ ಸಾಂದ್ರ. ಶತ್ರುತಾಪನ ಯಜ್ಞ ಪುರುಷನ ಪುತ್ರಿಯರ ತಂದಾಳ್ದ ತ್ರಿಜಗದ್ಧಾತ್ರ ಮಂಗಳ ಗಾತ್ರ ಪರಮ ಪವಿತ್ರ ಸುರಮಿತ್ರ. ಗೋಪಿದೇವಿಗೆ ಪುತ್ರನೆನಿಸಿದ, ಗೋಪಿದೇವಿಯಾಗಿರುವಂತಹ ಯಶೋದೆಗೆ ಮಗ ಅಂತ ಕರೆಸಿಕೊಂಡ. ಅವನಿಗೆ ಉತ್ಪತ್ತಿ ಇತ್ಯಾದಿಗಳಿಲ್ಲ, ಆದರೂ ಅವನಿಗೆ ಮಗ ಅಂತ ಕರೆಸಿಕೊಂಡು ಆಕೆಗೆ ಆ ಆನಂದವನ್ನು ಕೊಟ್ಟಿದ್ದಾನೆ. ಭರ್ತೃವೆನಿಸಿದ ವ್ರಜರಾತ್ರಿಯ ವೃತ್ರಲಾಲಿಸಿ, ವ್ರಜವೆಂಬ ಹಳ್ಳಿಯಲ್ಲಿರುವಂತಹ ನಾರಿಯರ ಪ್ರಾರ್ಥನೆಯನ್ನು ಕೇಳಿ ಅವರಿಗೆ ಗಂಡನೆನಿಸಿದ. ಹಿಂದೆ ಹೇಳಿದ್ದಾರೆ ಕೃಷ್ಣ ಇದರಲ್ಲಿ, ನೀಲಾ ಎಂಬ ಗೋಪಕನ್ಯೆಯನ್ನು ಸ್ವೀಕರಿಸಿ ಮದುವೆಯಾಗಿದ್ದಾನೆ ಪರಮಾತ್ಮ ಅಂತ. ಬಾಲಕನಿರುವಾಗಲೇ ಆಕೆಯನ್ನು ಪರಿಗ್ರಹ ಮಾಡಿದ್ದಾನೆ. ಇದೇ ಭಕ್ತ ರಕ್ಷತ್ವ ಮಹಿಮೆಯನ್ನು ತೋರಿಸಿದ್ದಾನೆ ಪರಮಾತ್ಮ. ಪರ್ವತ ನೆಗಹಿದ ಕೃಪಾಸ ಅಂತ. ಗೋವರ್ಧನ ಪರ್ವತದಲ್ಲಿ ಗೋಪಾಲಕರು ಇಂದ್ರನಿಗರ್ಪಿಸಿದಂತಹ ಅನ್ನವನ್ನು, ಗೋಪಾಲಕರೆಲ್ಲ ಇಂದ್ರನಿಗೆ ಅನ್ನ ಅರ್ಪಿಸಿರ್ತಾರೆ, ಅದನ್ನು ಶ್ರೀಕೃಷ್ಣ ಪುಟ್ಟ ಬಾಲಕನಾಗಿದ್ದರೂ ಅದೆಲ್ಲ ತಾನೇ ಸ್ವೀಕಾರ ಮಾಡಿಬಿಡ್ತಾನೆ. ಇಂದ್ರನಿಗೆ ಸಿಟ್ಟು ಬಂದು ಮೊಳೆಗರಿಸ್ತಾನೆ. ಗೋಪರು, ಗೋಪಿಕಾ ಸ್ತ್ರೀಯರು ಆ ಗೋವುಗಳ ಮೇಲೆ ಕರುಣೆಯನ್ನು ಮಾಡಿ ಬಾಲರೂಪಿಯಾಗಿರುವಂತಹ ಶ್ರೀಕೃಷ್ಣ ತನ್ನ ಕಿರುಬೆರಳಿನಿಂದ, ಅವನ ಮಹಿಮೆ ನೋಡ್ರಿ, ಲಕ್ಷ ಕೊಡ್ರಿ, ಗೋವರ್ಧನ ಪರ್ವತವನ್ನು ಎತ್ತಿ ಪುಟ್ಟ ಬಾಲಕ ಕೃಷ್ಣ ಗೋವರ್ಧನ ಪರ್ವತವನ್ನು ಕಿರಿಬೆರಳಿನಿಂದ ಎತ್ತುತ್ತಾನೆ. ಪೂರ್ತಿ ಕೈಯನ್ನು ಉಪಯೋಗಿಸಿಲ್ಲ, ಕಿರಿಬೆರಳಿನಿಂದ ಎತ್ತಿ ಅದರಡಿ ಎಲ್ಲರನ್ನು ಬರ್ರಿ ಇಲ್ಲಿ ಕೆಳಗೆ ಬರ್ರಿ ಅಂತ ಕರೆದು ಅವರೆಲ್ಲರನ್ನು ರಕ್ಷಣೆ ಮಾಡ್ತಾನೆ. ಶತ್ರುತಾಪನ, ದೇವತೆಗಳಿಗೆ ಶತ್ರುಗಳಾಗಿರುವಂತಹ ದೈತ್ಯಾದಿಗಳಿಗೆ ಶತ್ರುವಾಗಿ ಅವರನ್ನು ಸಂತಾಪಗೊಳಿಸ್ತಾನೆ ಪರಮಾತ್ಮ. ಯಜ್ಞಪುರುಷನ ಅಗ್ನಿದೇವರ ಮಕ್ಕಳು ಪೂರ್ವ ರಾಮಾವತಾರದಲ್ಲಿ ಪರಮಾತ್ಮನ ಅಂಗಸಂಗ ಬೇಕೆಂತ ಹೇಳಿ ತಪಸ್ಸು ಮಾಡಿರ್ತಾರೆ. ಅವರ ತಪಸ್ಸಿಗೆ ಒಲಿದು ಮುಂದೆ ಕೃಷ್ಣಾವತಾರದಲ್ಲಿ ನೀವೆಲ್ಲ ಸ್ತ್ರೀಯರಾಗರಿ ಅಂತ ಹೇಳ್ತಾನೆ. ಆಗ ನಾನು ಮದುವೆಯಾಗಿ ನಿಮ್ಮ ಬಯಕೆಯನ್ನು ಪೂರ್ತಿ ಮಾಡ್ತೀನಿ ಅಂತ ಹೇಳ್ತಾನೆ. ಆದ ಅಂದ ಆ ಅಗ್ನಿಪುತ್ರರಾಗಿರುವಂಥ 16,100 ಜನ ಗೋಪಿಕಾ ಸ್ತ್ರೀಯರಾಗಿ ಜನ್ಮ ತಾಳ್ತಾರೆ. ಅವರನ್ನು ತಂದು ಆಳ್ದನು, ವಿವಾಹದಿಂದ ಸ್ವೀಕರಿಸಿ ಆಳಿದನು ಪರಮಾತ್ಮ. ತ್ರಿಜಗದ್ಧಾತ್ರ, ಮೂರು ಲೋಕಗಳನ್ನು ಧಾರಣವನ್ನು ಮಾಡಿ ಪೋಷಣೆ ಮಾಡುವಂಥವನಿಗೆ ಇದೆಲ್ಲ ಏನು ಮಹಾ ಆಶ್ಚರ್ಯ.
ಇಡೀ ಬ್ರಹ್ಮಾಂಡವನ್ನೇ ಹೊತ್ಕೊಂಡವನು. ಇಷ್ಟು ಮಂದಿ ಸ್ತ್ರೀಯರ ಗ್ರಹಿಸಿದ ಆತನಿಗೆ ಏನಾದರೂ ರೋಗಾದಿ ದೋಷವೇ ಎಂದರೆ ಇಲ್ಲ ಅಂತ ಹೇಳ್ತಾರೆ. ಮಂಗಳಗಾತ್ರ, ಚಿನ್ಮಯ ಸಚ್ಚಿನ್ಮಯ ಶರೀರವುಳ್ಳವನು, ಮಂಗಳಕರವಾದ ದೇಹವುಳ್ಳವನು, ಪರಮ ಪವಿತ್ರ, ಅತ್ಯಂತ ಪವಿತ್ರನಾದವರು, ಕಿಂಚಿತ್ತೂ ದೋಷ ಆ ಪರಮಾತ್ಮನಲ್ಲಿ ಇಲ್ಲ. ಅಂತಹ ಪರಮಾತ್ಮ ಎಂಥವನು ಅಂತಂದರೆ ಸುರಮಿತ್ರ, ದೇವತೆಗಳಿಗೆ ಅತ್ಯಂತ ಪ್ರೀತ್ಯಾಸ್ಪದನಾಗಿದ್ದಾನೆ, ಅವರಿಗೆ ಗೆಳೆಯನಂತೆ ಇದ್ದಾನೆ, ಅವರನ್ನು ರಕ್ಷಣೆ ಮಾಡ್ತಾನೆ. ಮಹಾಭಾಗ್ಯವಂತರಾಗಿರುವಂಥ ಅಗ್ನಿಪುತ್ರರು ತಪಸ್ಸನ್ನು ಆಚರಿಸಿ ಸ್ತ್ರೀಯರಾಗಿ ಹುಡ್ತಾರೆ ಮುಂದೆ. ಅವರೇ ಗೋಪಿಕಾ ಸ್ತ್ರೀಯರು. ಇದು ಭಾಗವತದಲ್ಲೇ ಬಂದಿದೆ. ಅವರನ್ನು ಪರಮಾತ್ಮ ಸ್ವೀಕಾರ ಮಾಡಿ ಅವರಿಗೆ ಆನಂದವನ್ನು ಕೊಡ್ತಾನೆ. ರೂಪನಾಮ ವಿಹೀನ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ ವ್ಯಾಪಕ ಪರಿಚ್ಛಿನ್ನ ರೂಪದಿ ತೋರ್ದ ಲೋಕರಿಗೆ ದ್ವಾಪರಾಂತದಿ ದೈತ್ಯರನು ಸಂಹಾರ ಸಂತಾಪಗೊಳಿಸುವೆನೆಂದು ಶ್ವೇತದ್ವೀಪ ಮಂದಿರನವತರಿಸಿ ಸಲಹಿದನು ತನ್ನವರ. ರೂಪ ಪರಮಾತ್ಮನಿಗೆ ಮನುಷ್ಯರಂತೆ ಪ್ರಾಕೃತ ಶರೀರ ಇಲ್ಲ, ಅಪ್ರಾಕೃತವಾಗಿರುವಂತಹ ಸಚ್ಚಿನ್ಮಯವಾಗಿರುವಂತಹ ಶರೀರ, ಜ್ಞಾನಾನಂದಾದಿಯಿಂದ ಕೂಡಿದಂತಹ ಶರೀರ ಒಂದು. ಅಂಥವನೇ ವಾಸುದೇವಾದಿ ವಿಶ್ವಾದಿ ಅಜಾದಿ ಅನಂತ ರೂಪದಿಂದ ಇದ್ದಾನೆ ಪರಮಾತ್ಮ. ನಾಮ, ಪ್ರಾಕೃತ ನಾಮ, ಅವನಿಗೆ ಅನಂತ ನಾಮಗಳಿವೆ. ಪ್ರಾಕೃತ ನಾಮವನ್ನು ಸ್ವೀಕಾರ ಮಾಡಿ, ಪ್ರಾಕೃತ ನಾಮ ವಿಹೀನ, ಈ ಸಾಮಾನ್ಯ ಹೆಸರುಗಳಿಲ್ಲದವನು. ವೇದಗಳು ಶ್ರೀಹರಿ ಅನಂತ ರೂಪಗಳನ್ನು ಹೊಗಳ್ತವೆ, ಸ್ತೋತ್ರ ಮಾಡುತ್ತೆ. ಅಂತಹ ಪರಮಾತ್ಮ ಮಾನವ ಲೀಲೆಯಂತೆ ಆಕಾರ ತೋರಿದಂತಹ ಪರಮಾತ್ಮ ಗರ್ಗಾರೋಪಿತ ಸುನಾಮದಲ್ಲಿ ಕರೆಸಿದ. ಗಾರ್ಗ್ಯ ಋಷಿಗಳು ನಾಮಕರಣ ಮಾಡುವಾಗ ಸಮಸ್ತರ ಪಾಪಗಳನ್ನು ದೂರಗೈಸುವಂತಹ ಅಂತಹ ಸಾಂಕೇತಿಕವಾಗಿರುವಂತಹ ಶ್ರೀಕೃಷ್ಣ ಅಂತ ಹೇಳಿ ಅವನಿಗೆ ನಾಮಕರಣ ಮಾಡ್ತಾರೆ. ಶ್ರೀಕೃಷ್ಣ ಅಂದ್ರೆ ಸಾಕು, ಎಲ್ಲ ಪಾಪಗಳು ಹೋಗುತ್ತೆ ಭಕ್ತಿಯಿಂದ. ಅದಕ್ಕೆ ಹೇಳಿದ್ರು ದಾಸರು, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಹಾಳು ಹರಟೆಯನ್ನು ಹೊಡೆಯದೆ ಕೂತಾಗ ನಿಂತಾಗ ಎದ್ದಾಗ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿ.
ಶ್ರೀಹರಿಯು ವ್ಯಾಪಕ, ಸಮಸ್ತ ಬ್ರಹ್ಮಾಂಡದ ಹೊರಗೂ ಬಹಿರ್ಬ್ರಹ್ಮಾಂಡದಲ್ಲೂ ಇದ್ದಾನೆ, ಅದನ್ನು ಮೀರಿ ಅವ್ಯಾಕೃತ ಆಕಾಶದಲ್ಲೂ ವ್ಯಾಪಕನಾಗಿದ್ದಾನೆ. ಸರ್ವತ್ರದಲ್ಲಿ ಪರಮಾತ್ಮ ಇದ್ದಾನೆ. ಅವನಿಲ್ಲದೆ ಇರುವಂತಹ ಸ್ಥಳ ಎಲ್ಲಿ ಬ್ರಹ್ಮಾಂಡದಲ್ಲಿ ಎಲ್ಲೂ ಇಲ್ಲವೇ ಇಲ್ಲ. ಅಪರಿಚ್ಛಿನ್ನನಾದರೂ ಇಂತಹ ರೂಪ ಅಂತಿಲ್ಲ, ಅವನು ಅಪರಿಚ್ಛಿನ್ನನಾಗಿದ್ದಾನೆ. ಅಂತಹ ಪರಮಾತ್ಮ ಲೋಕದ ಜನರಿಗೆ ರಾಮ, ಕೃಷ್ಣ, ದತ್ತಾತ್ರೇಯ, ಕಪಿಲ, ಹಯಗ್ರೀವ ಮುಂತಾದ ಪರಿಚ್ಛಿನ್ನ ವಿಶೇಷವಾದ ರೂಪದಿಂದ ಮನುಜಾಕೃತಿಯಿಂದ ಮನುಷ್ಯ ರೂಪದಂತೆ ಬಂದು ಲೋಕದ ಜನರಿಗೆ ತೋರಿದ ಮಹಾಮಹಿಮ ಇದೇ ಅವನ ಮಹಾಮಹಿಮೆ. ದ್ವಾಪರಾಂತದಿ 28ನೇ ಕಲಿಯುಗದ ಮೊದಲಿಗಿದ್ದಂತಹ 28ನೇ ದ್ವಾಪರದ ಕೊನೆಯ ಭಾಗದಲ್ಲಿ ಶ್ವೇತದ್ವೀಪ ಮಂದಿರನವತರಿಸಿ ಬ್ರಹ್ಮದೇವರು ದೈತ್ಯರ ಉಪಟಳವನ್ನು ತಾಳಲಾರದೆ ಶ್ವೇತದ್ವೀಪದಲ್ಲಿರುವಂತಹ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೋತಾರೆ, ಅಪ್ಪ ಬಾರಪ್ಪ ಅಂಥೇಳಿ. ಆ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಪರಮಾತ್ಮ ಕೃಷ್ಣ ಅನ್ನುವ ರೂಪದಿಂದ ಅವತಾರವನ್ನು ಮಾಡಿ ದೈತ್ಯರನ್ನು ಸಂತಾಪಗೊಳಿಸುವೆನೆಂದು ದಿತಿದೇವಿಯ ಮಕ್ಕಳಾಗಿರುವಂತಹ ದೈತ್ಯರನ್ನು ಕೊಂದು, ಕಂಸ ದುರ್ಯೋಧನಾದಿಗಳನ್ನು ಕೊಂದು ಭೂಭಾರವನ್ನು ಕಡಿಮೆ ಮಾಡ್ತೇನೆ ಅಂತ ಹೇಳ್ತಾನೆ. ತನ್ನವರ ವಸುದೇವ, ನಂದಗೋಪಾದಿ ಎಲ್ಲ ಗೋಪಾಲಾದಿಗಳನ್ನು, ಪಾಂಡವರಾದಿ ಭಕ್ತಾದಿಗಳನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ನೋಡ್ರಿ, ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದಿದೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಅವ್ಯಕ್ತನಾಗಿದ್ದಾನೆ, ಅನಂತ ರೂಪಗಳಿಂದ ಇದ್ದಾನೆ. ಅಂತಹ ಪರಮಾತ್ಮ ಪ್ರಾಕೃತ ಪುರುಷನಂತೆ ಕೃಷ್ಣ ರೂಪದಿಂದ ಬಂದು ಎಲ್ಲರಿಗೂ ಆನಂದವನ್ನು ಕೊಟ್ಟಿದ್ದಾನೆ. ಇಂತಹ ಪರಮಾತ್ಮ ಕೃಷ್ಣ ಅನ್ನುವ ರೂಪದಿಂದ ಬಂದು ದೈತ್ಯರನ್ನು ನಾಶ ಮಾಡಿ ಲೋಕಕಂಟಕರಾಗಿರುವಂತಹ ಕಂಸ, ಮುರ ಇತ್ಯಾದಿಗಳನ್ನು ನಾಶನ ಮಾಡಿ ಭಕ್ತರನ್ನು ರಕ್ಷಣೆ ಮಾಡಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮನನ್ನು ಸ್ಮರಣೆ ಮಾಡು, ಆಗ ಅವರು ಭಕ್ತರು ಅನ್ಸ್ಕೋತಾರೆ. ಅವರ ಅಪರಾಧಗಳನ್ನ ಪರಮಾತ್ಮ ಬೇಕಂತೆ ಮಾಡಿದ ಅಪರಾಧಗಳಲ್ಲ. ಭಕ್ತರು ಗೊತ್ತಿಲ್ಲದೆ ಸಾಮಾನ್ಯ ಮನುಷ್ಯರಾದ್ರಿಂದ ಅಪರಾಧಗಳಾಗುತ್ತೆ, ಅಂತಹ ಅಪರಾಧಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಶ್ರೀ ವಿರಿಂಚಾದ್ಯಮರನುತ ನಾನಾವತಾರವ ಮಾಡಿ ಸಲಹಿದ ದೇವತೆಗಳನ್ನು ಋಷಿಗಳನ್ನು ಕ್ಷಿತಿಪರನು ಮಾನವರ ಸೇವೆಗಳ ಕೈಕೊಂಡು ಫಲಗಳ ನೀವ ನಿತ್ಯಾನಂದಮಯ ಸುಗ್ರೀವ ಧ್ರುವ ಮೊದಲಾದ ಭಕ್ತರಿಗಿತ್ತ ಪುರುಷಾರ್ಥ. ಪರಮಾತ್ಮ ಭಕ್ತರಿಗೋಸ್ಕರ ಅನೇಕ ಅವತಾರಗಳನ್ನ ತೆಗೆದುಕೊಳ್ತಾನೆ. ಆ ಮಹಿಮೆಯಲ್ಲಿ ಹೇಳ್ತಾ ಇದ್ದಾರೆ. ಶ್ರೀ ಮಹಾ ಸಂಪತ್ತಿಗೆ ಅಧಿಪತಿಯಾಗಿರುವಂತಹ, ಮುಕ್ತಿ ಸಂಪತ್ತಿಗೆ ಕಾರಣಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ ವಿರಿಂಚಾದ್ಯಮರುತ ಬ್ರಹ್ಮಾದಿ ದೇವತೆಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ಪರಮಾತ್ಮ ನಾನಾವತಾರವ ಮಾಡಿ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ರಾಮ, ಕೃಷ್ಣ, ದತ್ತ, ಕಪಿಲ, ಹಂಸ, ಹಯಗ್ರೀವ ಅನಂತ ಅವತಾರ ರೂಪಗಳನ್ನು ಮಾಡಿ ತೆಗೆದುಕೊಂಡು ಆಯಾ ರೂಪದಿಂದ ಪ್ರಾದುರ್ಭವನಾಗಿ ದೇವತೆಗಳನ್ನು, ರುದ್ರಾದಿ ದೇವತೆಗಳಿಗೆ ಅವರ ಕಷ್ಟ ಅಜ್ಞಾನಗಳನ್ನು ದೂರ ಓಡಿಸಿ ಋಷಿಗಳನ್ನು, ಭೃಗ್ವಾದಿ ಇತ್ಯಾದಿ ಋಷಿಗಳನ್ನು, ಕ್ಷಿತಿವರನ್ನು, ಅನೇಕ ಕರ್ಮಜ ದೇವತೆಗಳಾಗಿರುವಂತಹ ರಾಜರನ್ನು, ಮಾನವರನ್ನು, ಮನುಷ್ಯರಾಜರು ಮತ್ತು ಮನುಷ್ಯೋತ್ತಮರನ್ನು ಅವರ ಸೇವೆಗಳನ್ನು ಕೈಕೊಂಡು ದೇವತೆಗಳು, ಋಷಿಗಳು, ರಾಜರು, ಮನುಷ್ಯರು ತಮ್ಮ ಭಕ್ತಿಯಂತೆ ಮಾಡಿದಂತಹ ಭಕ್ತಿರೂಪವಾಗಿರುವಂತಹ ಸೇವೆಯನ್ನು ಸ್ವೀಕಾರ ಮಾಡಿ ಫಲಗಳ ನೀವ ಅವರವರ ಯೋಗ್ಯತೆಯಂತೆ ಫಲ ಕೊಡ್ತಾನೆ ಪರಮಾತ್ಮ. ನಿತ್ಯಾನಂದಮಯ, ನಿತ್ಯದಲ್ಲೂ ಸುಖ ಜ್ಞಾನಾದಿ ಆನಂದದಿಂದ, ಆನಂದ ಗುಣಗಳಿಂದ ಪೂರ್ಣನಾಗಿರುವಂತಹ ಪರಮಾತ್ಮ ಬ್ರಹ್ಮಾದಿಗಳ ಪೂಜಾ ಸೇವೆಯಿಂದ ತೃಪ್ತ ಆಗುವ, ಯಾಕೆಂದರೆ ಅವನು ನಿತ್ಯ ತೃಪ್ತ. ಸುಗ್ರೀವ ಸೂರ್ಯಾಂಶನಾಗಿರುವಂತಹ ರಾಮಾವತಾರ ಕಾಲದಲ್ಲಿ ಕಪಿಕುಲದಲ್ಲಿ ಅವತಾರ ಮಾಡಿದಂತಹ ಅವನಿಗೆ ಶ್ರೀರಾಮನು ಅವನ ಅಪರಾಧಗಳನ್ನು ಎಣಿಸದೇ ಕಾಯ್ದ. ಧ್ರುವ ಮೊದಲಾದ ಭಕ್ತರಿಗಿತ್ತ ಪುರುಷಾರ್ಥ, ಧ್ರುವನೇ ಮೊದಲಾದಂತಹ ಭಕ್ತರಿಗೆ ಅವರವರ ಪ್ರಾರಬ್ಧ ಕರ್ಮ ಅನುಭವಿಸಿದ ಮೇಲೆ ಅವರಿಗೆ ಮೋಕ್ಷವನ್ನು ಕೊಟ್ಟಿದ್ದಾನೆ. ಇದೇನು ಹೇಳಬೇಕಾದ್ರೆ ನಾನಾ ಅವತಾರಗಳನ್ನು ಮಾಡಿ ಪರಮಾತ್ಮ ದೇವತೆಗಳನ್ನು, ಋಷಿಗಳನ್ನು, ರಾಜರನ್ನು, ಮನುಷ್ಯರನ್ನು ಸಂರಕ್ಷಣೆ ಮಾಡ್ತಾನೆ. ಅವರವರ ಸೇವಾನುಸಾರವಾಗಿ ಅವರಿಗೆ ಫಲವನ್ನು ಕೊಡ್ತಾನೆ ಅಂತ ಹೇಳಿ ಭಾಗವತದಲ್ಲಿ ಬಂದಿದೆ. ಇದೇ ರೀತಿಯಾಗಿ ಪರಮಾತ್ಮ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ಹಂಸ, ರಾಜ, ವಿಪ್ರ, ದೇವ ಮುಂತಾದ ರೂಪಗಳಿಂದ ಅವತಾರ ಮಾಡಿ ಮೂರೂ ಲೋಕಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದ. ಅಂತಹ ಪರಮಾತ್ಮನೇ ಈಗ ಅವತಾರವನ್ನು ತೆಗೆದುಕೊಂಡು ಭೂಭಾರವನ್ನು ಮಾಡು. ಯದುತ್ತಮನಾಗಿರುವಂತಹ ನಿನಗೆ ಅನಂತ ನಮಸ್ಕಾರಗಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ದುಷ್ಟದಾನವಹರಣ ಸರ್ವೋತ್ಕೃಷ್ಟ ಸದ್ಗುಣ ಭರಿತ ಭಕ್ತಾಭೀಷ್ಟದಾಯಕ ಭಯ ವಿನಾಶನ ವಿಗತ ಭಯ ಶೋಕ ನಷ್ಟ ತುಷ್ಟಿಗಳೆಲ್ಲ ಸೃಷ್ಟ್ಯಾದಷ್ಟ ಕರ್ತನಿಗಾವ ಕಾಲದೆ ಹೃಷ್ಟನಾಗುವ ಸ್ಮರಣೆ ಮಾತ್ರದೆ ಹೃದ್ಗುಹಾವಾಸೇ. ಪರಮಾತ್ಮ ಎಂಥವನು? ದುಷ್ಟದಾನವಹರಣ, ದುಷ್ಟರಾಗಿರುವಂತಹ, ಕ್ರೂರ ಬುದ್ಧಿಯಿಂದ ಇರುವಂತಹ, ಕ್ರೂರರಾಗಿರುವಂತಹ, ದುರ್ಬುದ್ಧಿಯಿಂದಿರುವಂತಹ, ಧನುಪುತ್ರರಾಗಿರುವಂತಹ ದೈತ್ಯರನ್ನು ದಾನವರನ್ನು ಸಂಹಾರ ಮಾಡುವವನು. ಅಂದರೆ ಅಧರ್ಮವನ್ನು ನಾಶ ಮಾಡಿ ಧರ್ಮ ಸ್ಥಾಪನೆಯನ್ನು ಮಾಡುವ ಸರ್ವೋತ್ಕೃಷ್ಟ ಸದ್ಗುಣಭರಿತ ಸರ್ವೋತ್ತಮನಾಗಿರುವಂತಹ ಸಚ್ಚಿದಾನಂದ ಜ್ಞಾನಾನಂದಾತ್ಮನಾಗಿರುವಂತಹ ಗುಣಪರಿಪೂರ್ಣನಾಗಿರುವಂತಹ ಪರಮಾತ್ಮ ಭಕ್ತಾಭಿಷ್ಟದಾಯಕ, ತನ್ನ ಭಕ್ತರು ಇಚ್ಛಿಸುವ ಎಲ್ಲ ಬಯಕೆಗಳನ್ನು ಪೂರ್ಣ ಮಾಡ್ತಾನೆ. ಭಯವಿನಾಶನ, ಭಕ್ತರಿಗೆ ಬಂದಂತಹ ಭಯರೂಪವಾಗಿರುವಂತಹ ನಾನಾ ವಿಪತ್ತುಗಳನ್ನು ಸಂಕಟಗಳನ್ನು ಪರಿಹಾರ ಮಾಡ್ತಾನೆ. ವಿಗತ ಭಯ ಶೋಕ, ಅವನಿಗೆ ಯಾವ ಭೀತಿ ಇಲ್ಲ, ಭಯ ಇಲ್ಲ, ಅಂಜಿಕೆ, ಶೋಕ, ದುಃಖಾದಿ ಯಾವೂ ಇಲ್ಲ ಪರಮಾತ್ಮನಿಗೆ. ಭಯ ದುಃಖಾದಿಗಳಿಂದ ದೂರನಾಗಿದ್ದಾನೆ. ನಷ್ಟ ತುಷ್ಟಿಗಳೂ ಇಲ್ಲ. ಹೋಯಿತು ಅಂತ ಸಾಮಾನ್ಯ ಇಲ್ಲ, ಹೋಯಿತು ನಷ್ಟ ಆಯಿತು ಅಂತೇಳಿ ದುಃಖ ಆಗಲಿ, ಸಿಕ್ಕಿತು ಅಂತ ಸಂತೋಷ ಇದು ಯಾವುದೂ ಇಲ್ಲ ಅವನಿಗೆ. ಸೃಷ್ಟ್ಯಾದಷ್ಟ ಕರ್ತನಿಗಾವ ಕಾಲದೆ, ಸೃಷ್ಟಿ ಸ್ಥಿತಿ ಲಯ ಬಂಧ ಮೋಕ್ಷ ಅಷ್ಟಕರ್ತವಾಗಿರುವಂತಹ ಪರಮಾತ್ಮ ನಿತ್ಯ ನಿಜ ಪೂರ್ಣ ಲಾಭ ನಿತ್ಯ ಸಂತುಷ್ಟನಿಗೆ ನಷ್ಟ ಹಾನಿಯಾಗಲಿ ತುಷ್ಟಿಯಾಗಲಿ ಅಥವಾ ಸಂತೋಷವಾಗಲಿ ಇವ್ಯಾವೂ ಇಲ್ಲೇ ಇಲ್ಲ. ಕಾಲತ್ರಯದಲ್ಲಿಯೂ ಇಲ್ಲ, ಯಾವ ಕಾಲದಲ್ಲಿಯೂ ಇಲ್ಲ ಅವನಿಗೆ. ಅಂದರೆ ನಿತ್ಯಲುಪ್ತನಾಗಿರುವಂಥ ಹರಿಗೆ ಒಂದು ವಸ್ತುವಿನಿಂದ ಒಬ್ಬ ವ್ಯಕ್ತಿಯಿಂದ ಹಾನಿ ಇಲ್ಲ, ವಸ್ತು ಪ್ರಾಪ್ತಿಯಿಂದ ಸಂತೋಷವೂ ಇಲ್ಲ, ಅಲಂಬುದ್ಧಿ ಇದೆಯಾ ಯಾವೂ ಇಲ್ಲೇ ಇಲ್ಲ ಪರಮಾತ್ಮ. ಹೃದ್ಗುಹ ನಿವಾಸಿ, ಎಲ್ಲರ ಹೃದಯ ಮಂದಿರದಲ್ಲಿ ಬಿಂಬರೂಪನಾಗಿದ್ದಾನೆ ಪರಮಾತ್ಮ. ಸ್ಮರಣೆ ಮಾತ್ರದೇ ಶಾಸ್ತ್ರೋಕ್ತವಾಗಿ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಬಿಂಬರೂಪಿಯಾಗಿರುವಂತಹ ಆ ಪರಮಾತ್ಮನನ್ನು ಪುನಃ ಪುನಃ ನೆನೆಸಲು, ಯಾವಾಗ ಒಂದು ಸರ್ತಿ ನೆನೆಸ್ಕೊಡ್ತೀನಿ ಅಂತಲ್ಲ, ಮತ್ತೆ ಮತ್ತೆ ಸ್ಮರಣೆ ಮಾಡ್ತಾ ಇರಬೇಕು. ಆಗ ಹೃಷ್ಟನಾಗುವ, ತಾನು ಸರ್ವದಾ ಸಂತೋಷ ಉಳ್ಳಂತಹ ಪರಮಾತ್ಮ ಭಕ್ತರ ಸ್ಮರಣೆಯಿಂದ ಅವನಿಗೆ ಸಂತೋಷ ಇಲ್ಲ, ಆದರೆ ಭಕ್ತರಿಗೆ ಸಂತೋಷ ಕೊಡುವುದಕ್ಕೋಸ್ಕರ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಸಂತೋಷಪಟ್ಟು ಆ ಭಕ್ತನಲ್ಲಿ ಪ್ರೀತಿಯುಳ್ಳವನಾಗಿ, ಸಂತೋಷವುಳ್ಳ ಮನಸ್ಸುಳ್ಳವನಾಗಿ ಆ ಭಕ್ತನನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಭಕ್ತಾಪರಾಧ ಸಹಿಷ್ಣು ಸಂತೆ, ನಮ್ಮಿಂದ ಅವನಿಗೇನು ಬೇಕೇ ಆಗಿಲ್ಲ. ನಾವು ಸ್ಮರಣೆ ಮಾಡ್ತಾ ಇದ್ದೇವೆ, ಎಲ್ಲ ಮಾಡ್ತಾ ಇದ್ದೇವೆ ನಮಗೋಸ್ಕರನೇ. ಆದರೆ ಭಕ್ತರ ಮೇಲಿನ ಪ್ರೀತಿಯಿಂದ ಪರಮಾತ್ಮ ಅವರಿಗೆ ಎಲ್ಲವನ್ನು ತಂದು ಕೊಡ್ತಾನೆ, ಅವರಿಗೆ ಇದು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಭಕ್ತಾಪರಾಧ ಸಹಿಷ್ಣು, ಭಕ್ತರು ಮಾಡಿದ ಅಪರಾಧಗಳು, ಭಕ್ತರು ಅಪರಾಧಗಳು ಮಾಡಲಿಕ್ಕೆ ಹೋಗೋದಿಲ್ಲ, ಸರಿಯಾಗಿ ತಿಳ್ಕೊಂಡು ಆಯಾ ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರ ಮಾಡ್ತಾ ಇರ್ತಾರೆ. ಆದರೂ ಸಾಮಾನ್ಯ ಮನುಷ್ಯರಿಂದ ತಪ್ಪುಗಳಾಗುತ್ತಲ್ಲ, ಅಂತಹ ತಪ್ಪುಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.